ಚಿಕ್ಕಮಗಳೂರು ನಗರದ ಶಾಂತಿನಗರ ಚರಂಡಿಗಳು ಅವ್ಯವಸ್ಥೆಯಿಂದ ಕೂಡಿದ್ದು, ಚರಂಡಿಯಲ್ಲಿ ನೀರು ಸರಾಗವಾಗಿ ಹರಿಯದೆ ಅಲ್ಲಲ್ಲಿ ಹಾಗೆ ಕೊಳಚೆ ನೀರು ನಿಲ್ಲುತ್ತಿದ್ದು, ಮಳೆಗಾಲದಲ್ಲಿ ಮಳೆಯ ನೀರಿನ ಜೊತೆಗೆ ಚರಂಡಿಯ ಕೊಳಚೆ ನೀರು ಮಿಶ್ರಣವಾಗಿ ರಸ್ತೆಯ ಮೇಲೆ ಹರಿಯುವುದರ ಜೊತೆಗೆ ಮನೆಯೊಳಗೂ ನುಗ್ಗುತ್ತಿದೆ. ಸಾರ್ವಜನಿಕರು ತಮ್ಮ ಕೆಲಸ ಕಾರ್ಯಗಳಿಗಾಗಿ ರಸ್ತೆಯ ಮೂಲಕ ಹೋಗುವಾಗ ಕೊಳಚೆ ನೀರಿನಲ್ಲಿ ಕಾಲಿಟ್ಟುಕೊಂಡೇ ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಹಾಗೂ ಮನೆಯೊಳಗೆ ಕೊಳಚೆ ನೀರು ನುಗ್ಗುತ್ತಿರುವುದರಿಂದ ವಾಸ ಮಾಡುವುದಕ್ಕೆ ತುಂಬಾ ತೊಂದರೆಯಾಗುತ್ತಿದೆ ಎಂದು ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದರು. ಈ ವಿಚಾರವಾಗಿ ಭೂಮಿಕಾ ಟಿವಿ ಕೂಡ ವರದಿ ಪ್ರಸಾರ ಮಾಡಿತ್ತು.
ಮುನ್ನಪ್ಪಣಂಗೆ ಮಾಡು ಕಂಡ್ರ ಅಪ್ಪಕ್ಕೆ.
ವಿಚಾರ ತಿಳಿಯುತ್ತಿದ್ದಂತೆ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಅವರು ನಗರಸಭೆ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ವಾರ್ಡ್ನೆಲ್ಲ ಸುತ್ತಾಡಿ ಈ ಸ್ಥಳದಲ್ಲಿ ಯಾರಾದರೂ ಮನುಷ್ಯರು ವಾಸ ಮಾಡುವ ಹಾಗೆ ಇದೆಯೇ, ಯಾರು ಈ ಕಾಮಗಾರಿಯನ್ನ ಮಾಡಿದ್ದು, ಕೊಳಚೆ ನೀರು ಎಲ್ಲೆಂದರಲ್ಲಿ ಹಾಗೆ ನಿಂತಿದೆ, ವಿಪರೀತ ದುರ್ವಾಸನೆ ಬೀರುತ್ತಿದೆ, ಇದರಿಂದಾಗಿ ಸೊಳ್ಳೆಗಳು ಹೆಚ್ಚಾಗಿ ಸಾಂಕ್ರಾಮಿಕ ರೋಗಗಳು ಹರಡುವ ಮುನ್ನ ಚರಂಡಿಯನ್ನ ಸ್ವಚ್ಛಗೊಳಿಸಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಹಾಂ, ಈಗ ಅಲ್ಲಿ ನೋಡಿ, ಕ್ಲಿಯರ್ ಆಗಿ ಹೋಗ್ತಾ ಇತ್ತಲ್ಲ.
ಮಳೆಗಾಲ ಮುಗಿದ ನಂತರ ಕಾಮಗಾರಿ ಪ್ರಾರಂಭಿಸುವಾಗ ಯಾವ ಸ್ಥಳದಲ್ಲೂ ಕೂಡ ಕೊಳಚೆ ನೀರು ನಿಲ್ಲದಂತೆ ನೀರು ಸರಾಗವಾಗಿ ಹರಿಯುವಂತೆ ವೈಜ್ಞಾನಿಕ ಚರಂಡಿ ಕಾಮಗಾರಿಯನ್ನ ಮಾಡಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಚರಂಡಿ ಕ್ಲೀನ್ ಮಾಡಲ್ಲ, ಕ್ಲೀನು ಮಾಡಲ್ಲ, ಏನಿಲ್ಲ, ಬರೋದೇ ಇಲ್ಲ, ನೋಡ ನೋಡೋದು ಇಲ್ಲ.
ಬತ್ತಿ ನೋಡ್ಕೊಂಡು ಹೋಗ್ತಾರೆ ಅಷ್ಟೇ, ಬರೀ ಮೇಲೆ ಮೇಲೆ.
ಸುಮ್ಮನೆ ಅದು ಮೇಲೆ ಕಸ ಬಿದ್ದಿತ್ತಲ್ಲ, ಅಷ್ಟು ಹಾಕಿ ಹೋಗ್ಬಿಡ್ತಾರೆ.
ಇಲ್ಲ, ಮಾಡ್ತಾರೆ, ಮಾಡಲ್ಲ.
ಮಾಡ್ಬೇಕು ಮೇಡಮ್.
ನೋಡಿ ಮೇಡಮ್, ನೋಡಿ ಮೇಡಮ್.
ಇದ್ದಾರೆ. कॉलोनी वालों
ಯಾರು?
ಇದೇ ರೀತಿ ಚಿಕ್ಕಮಗಳೂರು ನಗರದ ಅನೇಕ ವಾರ್ಡ್ಗಳಲ್ಲಿ ಚರಂಡಿಗಳು ಅವೈಜ್ಞಾನಿಕವಾಗಿದ್ದು, ನಗರದ ಪ್ರತಿ ವಾರ್ಡ್ಗೆ ನಗರಸಭೆ ಅಧ್ಯಕ್ಷರು ಹಾಗೂ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿ ನಗರವನ್ನು ಸ್ವಚ್ಛಗೊಳಿಸುವ ಕೆಲಸ ಮಾಡಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.